ಹಾಯ್ ಎಲ್ರಿಗೂ ನಮಸ್ಕಾರ. ISIRI kannada YouTube ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ಪಯಣ ಶ್ರೀ ಕ್ಷೇತ್ರ ಕಬ್ಬಾಳುವಿಗೆ. ಸತ್ಯವಂತೆ ಶ್ರೀ ಕಬ್ಬಾಳಮ್ಮನ ದರ್ಶನ ಪಡೆದು ಹಾಗೂ ತಾಯಿಯ ಆಶೀರ್ವಾದದೊಂದಿಗೆ ಈ ವಿಡಿಯೋ ಮಾಡಬೇಕೆನ್ನುವ ನನ್ನ ಬಹುದೊಡ್ಡ ಕನಸು ಇಂದು ಮನಸ್ಸಾಗಿದೆ. ಹಾಗೂ ತಾವೆಲ್ಲರೂ ತಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಉಳಿಸಿ ಬೆಳೆಸಿ ಹರಸಿ ಒಳ್ಳೆ ಒಳ್ಳೆ ಸಂದೇಶದೊಂದಿಗೆ ನಿಮ್ಮ ಮನೆ ಮನ ಗೆಲ್ಲುವ ಆಸೆ ನಮ್ಮದಾಗಿದೆ. ಸಾಮಾನ್ಯ ಎಲ್ಲರಿಗೂ ತಾಯಿ ಕಬ್ಬಾಳಮ್ಮನ ಬಗ್ಗೆ ಗೊತ್ತೇ ಇರುತ್ತೆ, ಆದರೂ ನಮ್ಮದೊಂದು ಸಣ್ಣ ಪ್ರಯತ್ನ. ಬನ್ನಿ ಎಲ್ಲ ತಾಯಿಯ ದರ್ಶನ ಮಾಡಿ ಆಶೀರ್ವಾದ ತಗೊಳ್ಳೋಣ. ತಾಯಿ ಕಬ್ಬಾಳಮ್ಮ ತಮಿಳುನಾಡಿನಿಂದ ಕಬ್ಬಾಳಕ್ಕೆ ಬಂದು ನೆಲೆಯೂರಿದ ಕತೆ. ತಾಯಿ ಮಹಾಪಾರ್ವತಿಯೇ ಶ್ರೀ ಕಬ್ಬಾಳಮ್ಮ. ಈ ದೇಗುಲಕ್ಕೆ ಪುರಾತನ ಇತಿಹಾಸ ಇದ್ದರೂ ಈ ದೇವಾಲಯವನ್ನು ನೂತನವಾಗಿ ನಿರ್ಮಿಸಿದ್ದಾರೆ ಹಾಗೂ ಗರ್ಭಗುಡಿಯ ವಿಗ್ರಹವು ಕೂಡ ನೂತನವಾಗಿದೆ. ತಾಯಿ ಕಬ್ಬಾಳಮ್ಮನ ಮೂಲ ವಿಗ್ರಹವು ಗರ್ಭಗುಡಿಯ ಹಿಂಭಾಗದಲ್ಲಿ ಶೇಖರಿಸಿಟ್ಟಿದ್ದಾರೆ. ನಾವು ಆದ ಕಾರಣ ಅದನ್ನು ಅಲ್ಲಿ ಕಾಣಬಹುದು. ಬಂದು ಈಗ ತಾಯಿಯ ದರ್ಶನ ಪಡೆದು ಧನ್ಯರಾದೆವು. ನೀವು ಒಮ್ಮೆ ತಾಯಿ ಕಬ್ಬಾಳಮ್ಮನ ದರ್ಶನ ಪಡೆದು ಧನ್ಯರಾಗಿ. ಹಾಗೆ ನಾವು ತಗೊಂಡೋಗಿದ್ದು ಹೂ ಏನಿದೆ ಅದು ತಾಯಿ ಮುಡಿಗೆ ಇರುತ್ತೋ ಅದಿನ್ನೂ ಖುಷಿಯಾದ ವಿಚಾರ. ಬನ್ನಿ ಎಲ್ಲ ಮಹಾಮಂಗಳಾರತಿ ತಗೊಂಡು ಹಾಗೆ ಮುಂದೆ ಏನೇನಿದೆ ಅಂತ ನೋಡೋಣ. ಇದು ನೂತನವಾಗಿ ಮಾಡಿಸಿರೋ ವಿಗ್ರಹನೇ, ಆದರೂ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಮಹಾಮಂಗಳಾರತಿ ಆಗ್ತಾ ಇದೆ. ಹಾಗೆ ಮಹಾಮಂಗಳಾರತಿ ತಗೊಂಡು ಈಗ ಮೂಲ ವಿಗ್ರಹ ಏನಿದೆ ಅದನ್ನು ನೋಡೋಣ. ಮತ್ತೊಮ್ಮೆ ನೀವು ಕಬ್ಬಾಳಮ್ಮನ ದರ್ಶನ ಪಡೆದುಕೊಳ್ಳಿ. ನಾನು ಪಡೆದುಕೊಂಡೆ ನೋಡಿ. ಈಗ ಹಿಂಭಾಗದಲ್ಲಿ ಬರೋದೇ ಇದೇ ಮೂಲ ವಿಗ್ರಹ. ಇದನ್ನ ಗರ್ಭಗುಡಿಯ ಹಿಂಭಾಗದಲ್ಲಿ ಇಟ್ಟಿದ್ದಾರೆ. ಹಾಗೂ ಇವರು ಬಸವಣ್ಣ. ಇವರ ದರ್ಶನ ಪಡೆದು ಅಲ್ಲಿ ಅಕ್ಕಪಕ್ಕದ ಸ್ಥಳೀಯರು ಏನು ಹೇಳುತ್ತಾರೆ ಎಂದು ಕೇಳೋಣ ಬನ್ನಿ.
ವಿಗ್ರಹ ಇದೆ, ನೀವು ನೋಡಿರ್ಬೋದು ಹಿಂದ್ಗಡೆ ವಿಗ್ರಹ ಗ್ಲಾಸ್ ಫಿಟ್ಟಿಂಗ್ ಮಾಡಿದ್ದಾರೆ. ಹಳೆ ವಿಗ್ರಹ ನೀರಲ್ಲಿ ಬಿಟ್ರೆ ಏನೋ ಇರ್ಲಿ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದಾರೆ.
ಅದು ಮೂಲ ವಿಗ್ರಹ ಅಂತ ಇದೆ.
ಮೂಲ ವಿಗ್ರಹ ಹಿಂದ್ಗಡೆನೇ ಇದೆ, ಅಮ್ಮನ ಹಿಂದ್ಗಡೆನೇ ಇದೆ. ಈ ತಾಯಿ ಅತ್ಯಂತ ಶಕ್ತಿ ತಾಯಿ. ಈಗ ಈಗ ನೆಲೆಗೊಂಡಿರೋ ಪ್ರತಿಷ್ಠಾಪನೆ ಮಾಡೋದು ಫುಲ್ಲು ಸ್ಟ್ರಾಂಗ್.
ಈಗ ಹೊಸದು ಪ್ರತಿಷ್ಠಾಪನೆ ಮಾಡಿರೋದು.
ಸ್ಟ್ರಾಂಗ್ ಅಂದ್ರೆ ಯಾವ ತರ ಅಂದ್ರೆ, ಈ ಕೆಲಸ ಫಸ್ಟು ಏನಾಯ್ತಿತ್ತು ಅಂದ್ರೆ, ಇನ್ನು ದೂರದೃಷ್ಟಿ ದೂರದೃಷ್ಟಿ ಅಂತಂದ್ರೆ ಇವತ್ತಾಗೋ ಕೆಲಸ ಹತ್ತು ದಿನಕ್ಕೆ ಆಯ್ತು, ಹತ್ತು ದಿನಕ್ಕೆ ಆಗೋ ಕೆಲಸ ವರ್ಷ ಆಯ್ತು, ಈ ಥರ ಆಯ್ತು. ಈಗ ಹಂಗೇನಿಲ್ಲ, ಇವತ್ತಾಗೋ ಕೆಲಸ ಇವತ್ತೇ, ನಾಳೆ ಆಗೋ ಕೆಲಸ ನಾಳೆನೆ, ಆ ಥರ ಇದೆ. ಯಾಕೆ ಅಂತಂದ್ರೆ ಈ ತಾಯಿಗೆ ಒಂದು ಕಣ್ಣು ಮುಚ್ಚಿದ್ದಾರೆ ಹಿಂದ್ಗಡೆ ತಾಯಿ ಕಿರ್ಗಣ್ಣು ಅಂತ ಬರ್ತಾರೆ ಚಿಕ್ಕ ಸ್ವಲ್ಪ. ಈ ತಾಯಿ ಆಗಂಗಿಲ್ಲ. ಈ ವಿಗ್ರಹ ಮಾಡೋ ಕೆಲಸ ಒಂದು ಹೇಳಿದ್ರಂದ್ರೆ ತಾಯಿ ನನಗೆ ಕಣ್ಣು ಬಿಡಿಸ್ಬಿಡು, ನೀನು ನನಗೆ ಕಣ್ಣು ಬಿಡಿಸ್ಬಿಡು, ಎಲ್ಲ ಅಲ್ಲಿದ್ದಲ್ಲೇ, ನೀನು ತಪ್ಪಾರ ಮಾಡು ಒಳ್ಳೇದಾರ ಮಾಡು, ಒಳ್ಳೇದಾದ್ರೆ ಒಳ್ಳೇದು, ಕೆಟ್ಟದಾದ್ರೆ ಕೆಟ್ಟದ್ದು, ಆ ಥರದ ಲೆಕ್ಕಾಚಾರಕ್ಕೆ ಅಮ್ಮನಿಗೆ ಇದು ಮಾಡಿ ಬಂದೈತೆ. ಈಗ
ಈ ಕಬ್ಬಾಳಮ್ಮ ಅವರ ಯಜಮಾನ್ರ ಬಗ್ಗೆ ಹೇಳೋದಾದ್ರೆ ಅಣ್ಣ?
ಕಬ್ಬಾಳಮ್ಮನ ಯಜಮಾನ ಅಂದ್ರೆ ಇಲ್ಲಿದ್ದಾರೆ, ಇಲ್ಲಿ ಈ ಬೀದಿಲಿ ಇದ್ದಾರೆ ಕಬ್ಬಾಳಮ್ಮನ ಯಜಮಾನ. ಅದು ನಮ್ಮದು ಸಾಮಾನ್ಯ ಮಾಸ ತಾಯಿ ಪಾರ್ವತಿ ದೇವಿ, ಅದು ಈಶ್ವರನ ರೂಪನೇ, ಮಹಾತಾಯಿ ಮಹಾಭಾರತ ಥರ.
ಮಹಾತಾ ಮಹಾಪಾರ್ವತಿ ಅಂತ.
ಆ ತಾಯಿಗೆ ಮಾನವ ಜನ್ಮ ತಾಳದ್ನಲ್ಲ ಆ ಟೈಮಲ್ಲಿ ಅವರು ಈ ಸಾತ್ನೂರು ಸಂತೆ ಸಂತೆ ಮಾಡ ಅಂತ ಇದೆ, ಸಾತ್ನೂರು ಪಕ್ಕ ಐದು ಕಿಲೋಮೀಟರ್ ಸಾತ್ನೂರು ಅಂತ ಇದೆ. ಆ ಸಂತೆ ನಡೀಬೇಕಾದ್ರೆ ಟೈಮಲ್ಲಿ ಇವರು ಗಂಡನ ಹೊಂದಾಣಿ ಕೊಟ್ಟು ನಿನ್ನ ಗಾಡಿ ತುಂಬ ಸಾಮಾನು ತಗೊಬರೋ ಅಂತ ಕಳಿಸ್ತಾನಂತೆ ಸಂತೆಲಿ ತುಂಬ.
ಅಲ್ವಾ?
ಆಗ ಅವ್ರ ಕೈಲಿ ತರಕಾಗ್ದೇನೆ ಹಿಂದಕ್ಕೆ ಬಂದ್ಬಿಟ್ರಂತೆ. ಹಿಂದಕ್ಕೆ ಬಂದಾಗ ತಾಯಿಗೆ ಕೇಳ್ದಂತೆ, ನನ್ನ ಕೈಲಿ ಆಗಿಲ್ಲ ಅಂತ. ಆಗ ನಾ ತಗೊಂಬಂದ್ರೆ ನೀನು ಏನು ಮಾಡ್ತೀಯ ಏನು ಮಾಡ್ತೀನಿ ಏನು ಸಿಗ್ತೀನಿ ಅಂದಾಗ ನಿನ್ಗೆ ಕೊಂಡಕ್ಕೆ ಕೆಂಡ ಹೊರ್ತೀನಿ ಅಂತ ಅವ್ರು ತಿಳ್ಕೊಂಡು. ಆಗ ಹೋಗ್ಬೇಕಂದ್ರೆ ತಾಯಿ ಹೋದೋಡಿಗೆ ಬಿರುಗಾಳಿ ಬಂದು ಹೋಯ್ತಾ ಇದ್ದಂಗೆ ಅವೇ ಗಾಡಿ ಕಟ್ಟಿ ಅವೇ ಸಾಮಾನು ಕೊಡ್ತಾ ಇದ್ದಂತೆ ತಾಯಿ ಹೆಜ್ಜೆ ಇಡ್ತಾ ಇದ್ದಂಗೆ ಇಲ್ಲಿಗೆ ಸಾತ್ನೂರ್ ಸಂತೆಗೆ.
ಹಾ.
ಆ ಹಿಡ್ಕೊಂಡು ಬಂದು ಹೇಳಿದಾಗ ಆಯ್ತು ಅಂದ್ಬಿಟ್ಟು ಈಗ ಶಿವರಾತ್ರಿ ಜಾತ್ರೆ ನಡೀತದಲ್ಲ ಆ ಟೈಮಲ್ಲಿ ಇದು ಒನ್ನೇರ್ ಚಪ್ರ ಅಂತ ಮಾಡ್ತಾರೆ. ಶುಕ್ರವಾರ ಟೈಮಲ್ಲಿ, ಇದು ಸೋಮವಾರ ಕೊಂಡಾದ್ರೆ ಶುಕ್ರವಾರ ಒನ್ನೇರ್ ಚಪ್ರ ಅಂತ ಮಾಡ್ತಾರೆ. ಆ ಗಂಧದ ಸೌದೆ ತಂದು ಮಡಿಕೆ ಮೇಲೆ ಇಟ್ಟು ತಲೆ ಮೇಲೆ ಇಟ್ಟು ಕೊಂಡ ಬೆಂಕಿ ಥರ ಹಾಕಿ ಅದು ತಗೊಬಂದು ಕೊಂಡಕ್ಕೆ ಹಾಕ್ತಾರೆ.
ಈಗ ಪ್ರತಿ ವರ್ಷನೂ ಕ- ಕಬ್ಬಾಳಮ್ಮನ್ ಗಂಡನೇ ಕೆಂಡ ಹೊರೋದು ಅಂತ ಪ್ರತೀತಿ ಇದೆಯಾ?
ಕೆಂಡ ಪ್ರತಿಯೊಂದು ಒನ್ನೆ ಒನ್ನೇರ್ ಚಪ್ರ ಮಾಡಿ ಪಕ್ಕದೂರು ಕಚ್ನಳ್ಳಿಯವರು ಅಂತಾರೆ, ಅವ್ರು ಒನ್ನೇರ್ ಚಪ್ರ ಮಾಡಿ ಅದಕ್ಕೆ ಬೆಂಕಿ ಕೆಂಡೆಲ್ಲ ಊದಿ ಆ ಕೆಂಡ ತಂದು ಅಮ್ಮನಿಗೆ ಹಾಕಿ ಆಮೇಲೆ ಕೊಂಡಕ್ಕೆ ಬೆಂಕಿ ಹಚ್ತಾರೆ.
ಹಾ.
ಭಾನುವಾರ ನೈಟು ಬೆಂಕಿ ಹಚ್ತಾರೆ.
ಅಮ್ಮನ್ ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಅಣ್ಣ ಇದು?
ಒಂದು ವಾರ ನಡೀತದೆ, ಶುಕ್ರವಾರದಿಂದ ಶುಕ್ರವಾರ.
ಒಂದು ವಾರ. ಹ್ಮ್.
ಶುಕ್ರವಾರ ಹೋಮ ಇರ್ತದೆ, ಒಂದೆರಡು ಚಪ್ರ ಶುಕ್ರವಾರ ಒಂದೆರಡು ಚಪ್ರ ಇರ್ತದೆ, ಶನಿವಾರ ಮಾಮೂಲಿ ದೇವತಾ ಕಾರ್ಯ, ಭಾನುವಾರ ಬಂದು ಹೋಮ ಇರ್ತದೆ ಬೆಳಗ್ಗೆ ಟೈಮ್.
ಹ್ಮ್.
ಸೋಮವಾರ ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಏಳುವರೆ ಟೈಮ್ಗೆ ಕೊಂಡ ಅಗ್ನಿಕೊಂಡ, ಪುನಃ ಮೂರು ಗಂಟೆಗೆ ಎಳವಾರ, ಮಂಗಳವಾರ ಸಿಡಿಮುಡಿ, ಮಂಗಳವಾರ ಬುಧವಾರ, ಗುರುವಾರ ಅಂತ್ಯ ಆಗಿರ್ತದೆ. ಶುಕ್ರವಾರ ಪುನಃ ಇನ್ನೊಂದು ಹೋಮ ಮಾಡಿ ಜಾತ್ರೆ ಕ್ಲೋಸ್ ಮಾಡ್ತಾರೆ.
ಸಿಡಿಮುಡಿ ಅನ್ನೋದು ಬಿಸ್ಲಮ್ಮ ಮತ್ತೆ ಕಬ್ಬಾಳಮ್ಮನ್ ಮಗ ಮಾಡೋ ಅಂತ ಇದು.
ಸಿಡಿಮುಡಿ ಅಂತಂದ್ರೆ ಸಿಡಿರಣ್ಣ ಬಿಸ್ಲಮ್ಮನ ಮಗ ಇದ್ದಾರಲ್ಲ ಅವರು, ಅಲ್ಲಿ ಕಲ್ಲು ಮಾಡ್ಬಿಡ್ತದೆ.
ಹಾ. ಮಗ.
ಈ ತಾಯಿ ಬಂದು ಪಾರ್ವತಿ ರೂಪ, ಇವ್ರಿಗೆ ಮಕ್ಳಿರಲ್ಲ. ಈ ತುಪ್ಪದ ಕಾಜ ಇದು ಮಾಡ್ಕೊಂಡು ಹೋಗ್ಬೇಕಂದ್ರೆ ಅವ್ರ ಜ ಮನೆಗೆ ಹೋಗ್ಬೇಕಂದ್ರೆ ಎಲ್ಲ ಮಕ್ಕಳನ್ನು ಏಳು ಜನ ಮಕ್ಕಳನ್ನು ಪಂಜರದಲ್ಲಿ ಕೌಚ್ ಹಾಕ್ಬಿಟ್ಟಿರ್ತಾರೆ. ಕೌಚ್ ಹಾಕಿರ್ಬೇಕಂದ್ರೆ ಏನಾಯ್ತದೆ ಅಂದ್ರೆ ಸಿಡಿರಣ್ಣ ಒಬ್ಬನ ಆಟಕ್ಕೆ ಹೋಗಿರ್ತಾರೆ. ಈ ಬಂಜೆ ಬತ್ತಾಳೆ ಅಂದ್ಬಿಟ್ಟು ಈ ಬಿಸ್ಲಮ್ಮ ಕೇಳ್ತಾರಲ್ಲ, ಬಂಜೆ ಬತ್ತಾಳೆ ನನ್ನ ಮಕ್ಕ ಅಂದ್ಬಿಟ್ಟು ಮಕ್ಕಳೆಲ್ಲ ಆಟ ಆಡೋಕೆ ಹೋಗೋರು ಹಂಗಂದ್ರೆ ಆಟ ಆಡೋಕೆ ಹೋಗೋನು ಒಬ್ಬ ಉಳ್ಕೊಳ್ಳಿ ಬೆರಲ ಗೋಬೆಲ್ಲ ಆಗ್ಲಿ ಅಂದ್ಬಿಟ್ಟು ಶಾಪ ಕೊಟ್ಬಿಡ್ತಾರೆ ಈ ತಾಯಿ. ಆದ್ರಿಂದ ಗೋಬೆಲ್ಲ ಹಂಗೆ ಇದೆ.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಣ್ಣ?
ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಹುಣಸ್ನಳ್ಳಿಯಿಂದ.
ಹದಿನೈದು. ಯಾವ್ದು ಊರ ಹೆಸರು?
ಹುಣಸ್ನಳ್ಳಿ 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 ಅಲ್ಲಿಂದ ಆ ಜಾತ್ರೆ ಟೈಮಲ್ಲಿ ಆ ದೇವರು ಇಂದ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹುಣಸ್ನಳ್ಳಿ. ಹಾ.
ಆಮೇಲೆ ಆ ಇಲ್ಲಿಂದ ಜಾತ್ರೆ ನೋಡ್ರೆ ಇಲ್ಲಿಂದ ತುಪ್ಪ ಕಜ್ಜಾಯ ಮಾಡ್ಕೊಂಡು ಹೋಗಿ ಅಲ್ಲಿ ಎಡೆ ಇಟ್ಟು ಆ ಮಕ್ಕಳು ರೋಗಲಾಗಿರೋ ಮಕ್ಕಳಿಗೆ ಎಡೆ ಇಟ್ಟು ಈ ಪೂಜೆ ಮಾಡ್ತಾರೆ.
ಬಿಸ್ಲಮ್ಮಂದು ದೇವಸ್ಥಾನನೂ ಅಲ್ಲೇ ಇದೆಯಾ?
ಅಲ್ಲೇ ಇದೆ ಬಿಸ್ಲಮ್ಮನ ದೇವಸ್ಥಾನ ಎಲ್ಲ ಒಟ್ಟಿಗೆ ಇದೆ.
ಅಂದ್ರೆ ಅವರು ಇಲ್ಲಿ ಬಂದು ಪೂಜೆ ಮಾಡೋ ಪ್ರತೀತಿ ಫಸ್ಟ್.
ಜಾತ್ರೆ ಟೈಮ್ ಪ್ರತಿದೇ ಇಲ್ಲಿ ಫಸ್ಟ್ ಜಾತ್ರೆ ಆಯ್ತದೆ ಶಿವರಾತ್ರಿ ಟೈಮಲ್ಲಿ.
ಹಾ.
ಇದಾದ ಒಂದು ತಿಂಗಳಿಗೆ ಅಲ್ಲಿ ಜಾತ್ರೆ ಆಯ್ತು ಅಲ್ಲಿ ಬಿಸ್ಲಮ್ಮ ಅಲ್ಲೂ ಒಂದು ವಾರ ನಡೆಯುತ್ತೆ.
ಅಲ್ಲಿ ಎಷ್ಟು ದಿನ ಆಗುತ್ತೆ?
ಸೇಮ್ ಇಡೀ ಮುಡಿ ಎಲ್ಲ ಪ್ರತಿಯೊಂದು ನಡೀತದೆ. ಅಲ್ಲೇನಪ್ಪ ಅಂತಂದ್ರೆ ಅಲ್ಲಿ ಹಳ್ಳಹಳ್ಳಿಯವ್ರು ಸೇರ್ ಮಾಡ್ತಾರೆ. ಇಲ್ಲಿ ಇಡೀ ಇಲ್ಲಿ ಏಳೂರು ಜಾತ್ರೆ ಇದೆ. ಏಳೂರವರು ಪ್ರತಿಯೊಬ್ಬರು ಹಬ್ಬ ಮಾಡ್ತಾರೆ.
ಇಲ್ಲಿಂದ ಅಲ್ಲಿಗೆ ಯಾವ್ದಾನಾದ್ರು ವೆಹಿಕಲ್ ಇದೆಯಾ ಹೋಗೋದಿಕ್ಕೆ ಆ ಟೆಂಪಲ್ ಏನಾದ್ರು?
ತಾಯಿ ಕಬ್ಬಾಳಮ್ಮನ ಕತೆ ಹಾಗೂ ಇಲ್ಲಿನ ವೈಶಿಷ್ಟ್ಯತೆಗಳನ್ನು ನಮಗೆ
ವೆಹಿಕಲ್ಗೆ ವೆಹಿಕಲ್ ಇದೆ ಅಲ್ಲಿ ಎಲ್ಲ ಟೂ ವೀಲರ್ಗಳಿದೆ. ಆಮೇಲೆ ಚನ್ನಪಟ್ಟಣ ಹೋದ್ರೆ ಸಿಗುತ್ತೆ. ಚನ್ನಪಟ್ಟಣ
ಅಂದ್ರೆ ಬಸ್ ಸಾರಿಗೆ
ತಿಳಿಸಿಕೊಟ್ಟಿದ್ದಕ್ಕೆ
ಬಸ್ಗಳೆಲ್ಲ ಎಲ್ಲ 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 ಎಲ್ಲ.
ವ್ಯವಸ್ಥೆ ಎಲ್ಲ.
ಇವರಿಗೆ ಧನ್ಯವಾದ ತಿಳಿಸಿ. ಮತ್ತೊಂದು ವಿಶಿಷ್ಟತೆ ಏನೆಂದರೆ ಇಲ್ಲಿನ ಬ್ಯಾಲದ ಹಣ್ಣು.
ತುಂಬಾ ಧನ್ಯವಾದಗಳಣ್ಣ, ತಾಯಿ ಕಬ್ಬಾಳಮ್ಮನ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಹರಕೆ ಮಾಡಿ ಅಥವಾ ಹರಕೆ ಮಾಡಲು ನಮ್ಮ ಕಷ್ಟ ಪರಿಹರಿಸಲು ಇದನ್ನು ಹೊಡಿತಾರಂತೆ.
ಧನ್ಯವಾದ.
ಬನ್ನಿ ಕೇಳೋಣ.
ನೀವೆಲ್ಲಿ ಎಷ್ಟು ವರ್ಷದಿಂದ ವ್ಯಾ- ಮಾಡ್ತಾ ಇದ್ದೀರಮ್ಮ?
ಅರ್ಕೆ ಮಾಡ್ಕೊಂಡು ಒಳ್ಳೇದಾದ್ರೆ ಬಂದು ನೂರೊಂದು ಐವತ್ತೊಂದು ಒಡ್ತಾರೆ.
ಇದ್ರ ಪ್ರತೀತಿ ಏನಮ್ಮ ಇದು ಹೊಡೆಯೋದಕ್ಕೆ?
ಕಬ್ಬಾಳಮ್ಮನಿಗೆ ಏನು ನೀವೇನು ಅರ್ಕೆ ಮಾಡ್ಕೋಬೇಕು, ಏನು ಇದು ಮಾಡ್ಕೋಬೇಕು, ಒಳ್ಳೇದಕ್ಕೆ ಒಡದು ಮಗ. ಇಷ್ಟು ಬ್ಯಾಗ್ ಹೊಡ್ತೀನಿ ಅಂತ ಅರ್ಕೆ ಮಾಡ್ಕೊಂಡ್ರೆ ಒಳ್ಳೇದಾಯ್ತು.
ಎಷ್ಟು ದಿನದಲ್ಲಿ?
ಎಷ್ಟು ದಿನದಲ್ಲಿ ಅಂದರೆ ಈಗ ಅರ್ಕೆ ಮಾಡ್ಕೊ ಹೋದ್ಮೇಲೆ ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು ನಮಗೆ ಅರ್ಕೆ ಮಾಡ್ಕೊಂಡು ಆಯ್ತದೆ,
ಹೌದಾ?
ನೆರವೇರ್ತದೆ. ತಾಯಿಗೆ ಇದೇ ಇಷ್ಟ ಮಗ, ಸರಿಯಾ? ಹ್ಞೂ. ಬಾಡಿಗೆಗಿದ್ದ ದನ ಮೇಯ್ಕೊಂಡು ನೂರೊಂದು ಬ್ಯಾಗ್ ನೂರೊಂದು ಬ್ಯಾಗ್ ಕೈ ಹೊಡಿತೀನಿ ಅಂತ ಅರ್ಕೆ ಮಾಡ್ಕೊಂಡ. ಅವು ದನಗಳೆಲ್ಲ ಬಂದು ಅದೇ ಕಟ್ನಾಗ ಉಳ್ಕತ್ತು ದನ.
ಅದು ಇಲ್ಲಿವರೆಗೂ ನಡ್ಕೊಂಡ್ ಬರ್ತಾ ಇತ್ತು.
ಹಾಂ, ಬರ್ತಾ. ನೀವೇನು ಒಳ್ಳೇದಾಗಬೇಕು ಅನ್ನೋದಿದ್ರೆ ನಿಮ್ಮ ಕಾರ್ಯ ಕೆಲಸದಲ್ಲೋ ದುಡ್ಡಲ್ಲೋ ಯಾತಲ್ಲಿ ಒಳ್ಳೇದಾಗಬೇಕು ಅಂದರೆ ನೀವು ಬ್ಯಾಲ್ಕಾಯಿ ಹೊಡಿತೀನಿ ಕಮ್ಮಿ ಅಂತ ಅರ್ಕೆ ಮಾಡ್ಕೊಂಡ್ರೆ ಒಳ್ಳೇದು.
ಅಂದ್ರೆ ಕಬ್ಬಾಳಮ್ಮನ್ಗೆ ಈ ಬ್ಯಾಲದ ಕಾಯಿ ಅಂದ್ರೆ ಇಷ್ಟ.
ಹ್ಞೂ
ನಾವೇನೇ ಹರಕೆ ಮಾಡ್ಕೊಂಡ್ರು ಅದು ನೆರವೇರುತ್ತೆ ಅಂತ ಪ್ರತೀತಿ ಇದೆ.
ಹ್ಞೂ
ಇದು ಏನಾದ್ರೂ ನೆರವೇರಿರೋದಂತ ಏನಾದ್ರೂ ಸನ್ ಸಂದರ್ಭ ಸನ್ನಿವೇಶ ಆಗಿದ್ಯಮ್ಮ ಇಲ್ಲಿ?
ಯಾಗಾದ್ರೆ ಹ್ಞೂ ಈಗ ನಾನು ಐನೂರೊಂದು ಸಾವಿರದೊಂದು ದುಡ್ಡು ಕಾಸು ಕೊಡದೇ ಇದ್ರು ಕೊಡುವುದಿಲ್ಲ ಅನ್ನೋರು ಕೊಡ್ತೀನಿ ಅಂದ್ಬಿಟ್ಟು ಆ ಥರ ಹೊತ್ತಿಗೆ ಬ್ಯಾಲ್ಕೆ ಹೊಡೆದು ಸಾವಿರದೊಂದು ಹೊಡ್ದವ್ರೆ ಬಂದು, ಸರಿಯಾ?
ಹಾ ಹಾ.
ಸುಳ್ಳಾಡ್ಬಾರ್ದು ಕಬ್ಬಾಳಮ್ಮನಿಗೆ, ಕಬ್ಬಾಳಮ್ಮನಿಗೆ.
ಇವರಿಗೆ ಧನ್ಯವಾದ ತಿಳಿಸುತ್ತಾ ನಾವು ಕೂಡ ಅದೇ ಥರ ಬ್ಯಾಲದ ಹಣ್ಣು ಬ್ಯಾಲದ ಹಣ್ಣಿನ ಪೂಜೆ ನಾವು ಸಹ ಮಾಡಿದೆವು. ಈ ಬ್ಯಾಲದ ಹಣ್ಣು ಒಡೆಯೋದರ ಪ್ರಯೋಜನ ಏನಂದರೆ, ನಾವು ತಾಯಿಯಲ್ಲಿ ಬೇಡಿಕೆ ಇಟ್ಟಾಗ ತಾಯಿ ನಮಗೆ ಪರಿಹರಿಸ್ತಾಳ, ಕಷ್ಟ ಇಲ್ಲ ಅನ್ನೋದು ಈ ಹಣ್ಣಿನ ಮುಖಾಂತರ, ಅಂದರೆ ಹಣ್ಣು ಒಡೆಯೋ ಮುಖಾಂತರ ನಮಗೆ ಉತ್ತರ ಕೊಡ್ತಾರಂತೆ ತಾಯಿ ಕಬ್ಬಾಳಮ್ಮ. ಹಾಗಾಗಿ ನಾವು ಸಹ ಇದರ ಒಂದು ಪ್ರಯತ್ನ ಮಾಡಿದೆವು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ನಮ್ಮ ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ.
ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ISIRI kannada YouTube channel ಕಡೆಯಿಂದ ನಿಮಗೆ ಧನ್ಯವಾದ ತಿಳಿಸುತ್ತಾ, ದಯವಿಟ್ಟು ನಮಗೆ ಸಪೋರ್ಟಾಗಿ ನೀವು ಇರ್ತೀರಾ ಅಂತ ಭಾವಿಸ್ತಾ ಇದ್ದೀವಿ. ನಮ್ಮ ನಿಮ್ಮ ಮುಂದಿನ ಭೇಟಿ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ತಾಯಿ ಕಬ್ಬಾಳಮ್ಮನಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಅಲ್ಲಿಂದ ಹೊರಟೆವು.